ಓದುವಂಥ ಮಕ್ಕಳು ಮಾಡುವಂಥ ತಪ್ಪುಗಳು ಏನು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಆ ತಪ್ಪುಗಳನ್ನು ಆಗದೇ ಇರೋ ರೀತಿಯಲ್ಲಿ ಪೇರೆಂಟ್ಸು ಇವತ್ತೇ ಅದನ್ನು ಸರಿ ಮಾಡ್ಕೊಳ್ಳಿ. ಮಕ್ಕಳು ಯಾವಾಗಲೂ ಕೂಡ ಎಕ್ಸಾಮ್ ಇನ್ನೂ ದೂರ ಇದೆ, ಎಕ್ಸಾಮ್ ಇನ್ನೂ ತುಂಬ ದಿನಗಳಿದೆ, ನಾನು ಇವತ್ತು ಓದೋದಿಲ್ಲ, ನಾಳೆ ಓದೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ಆ ಮಕ್ಕಳಿಗೆ ಮನವರಿಕೆ ಮಾಡಿ. ಆ ಮಕ್ಕಳು ಅವತ್ತಿನ ದಿನ ನಾಳೆ ಎಕ್ಸಾಮ್ ಇದೆ ಅಂತಂದರೆ ದಿನವಿಡೀ ಕೂಡ ಕೂತ್ಕೊಂಡು ಓದ್ತೀನಿ ಅಂತ ಹೇಳ್ಬಿಟ್ಟು ತಮ್ಮ ಟೈಮನ್ನು ತುಂಬ ಕೊಡ್ತಾರೆ. ಆದರೂ ಕೂಡ ಅದರಲ್ಲಿ ಅಷ್ಟು ಓದಿದರೂ ಕೂಡ ನಾನು ಒಳ್ಳೆ ಮಾರ್ಕ್ಸ್ ತೊಗೊಳ್ಳಿಕ್ಕಾಗಲಿಲ್ಲ ಅಂತ ಆಮೇಲೆ ಬೇಸರ ಪಡ್ತಾರೆ. ಈ ರೀತಿ ಬೇಸರ ಪಡೋದ್ರ ಬದಲಾಗಿ ಇವತ್ತೇ ಈಗಲೇ ಓದ್ಕೊಳ್ಳೋದನ್ನು ರೂಢಿ ಮಾಡ್ಕೊಳ್ಳಿ ಅಂತ ಇವಾಗಲೇ ತಿಳಿಸ್ಕೊಡಿ ಮಕ್ಕಳಿಗೆ. ಆದಷ್ಟು ಮಕ್ಕಳಿಗೆ ದಿನೇ ಓದಿರೋದನ್ನು, ದಿನಾಲೂ ಓದೋದನ್ನು ಮತ್ತು ಒಂದು ಸಾರಿ ಎರಡು ಸಾರಿ ಬರೆಯೋದಕ್ಕೆ ಅಭ್ಯಾಸ ಮಾಡಿಕೊಡಿ. ಫಸ್ಟು ಒಂದು ಸಾರಿ ಬರೆಯೋದಕ್ಕೂ ಕೂಡ 4 ಸಾರಿ ಓದೋದಕ್ಕೂ ಕೂಡ ಸಮವಾಗಿರುತ್ತೆ. ಅದಕ್ಕೋಸ್ಕರ ಫಸ್ಟು ಓದೋದನ್ನು 4 ಬಾರಿ ಓದಿ ಅದನ್ನು ಒಂದು ಸಾರಿ ಬರೆಯೋದಕ್ಕೆ ಹೇಳಿ, ಮತ್ತು ಇನ್ನಷ್ಟು ಇನ್ನಷ್ಟು ಪರ್ಫೆಕ್ಟ್ ಆಗುತ್ತೆ. ಈ ರೀತಿ ಆ ಮಕ್ಕಳು ಓದಿರೋದನ್ನು ವರ್ಷ ಪೂರ್ತಿ ನೆನ್ಪಿಟ್ಕೊಳ್ಳೋದಕ್ಕೂ ಕೂಡ ಸಹಾಯ ಆಗುತ್ತೆ. ಅದು ಬಿಟ್ಟು ವರ್ಷ ಪೂರ್ತಿ ಕಲ್ತಿರೋದನ್ನು ಒಂದೇ ದಿನದಲ್ಲಿ ನಾನು ಓದ್ತೀನಿ, ಆವತ್ತೇ ಹೋಗಿ ಎಕ್ಸಾಮ್ ಬರೀತೀನಿ, ಆವತ್ತೇ ನಾನು ಒಳ್ಳೆ ಮಾರ್ಕ್ಸನ್ನು ತೊಗೊಳ್ತೀನಿ ಅಂತ ಅನ್ನೋದು ತುಂಬಾ ಸುಳ್ಳು. ಆ ತಪ್ಪನ್ನು ಮಾಡಿಕೊಂಡು ನೀವು ಸಫರ್ ಆಗೋದ್ರ ಬದಲಾಗಿ ಮಾರ್ಕ್ಸನ್ನು ಕಡಿಮೆ ಮಾಡಿಕೊಂಡು ಆ ನಂತರ ಅಳೋದ್ರ ಬದಲಾಗಿ ಇವತ್ತೇ ಆ ತಯಾರಿಯನ್ನು ಮಾಡ್ಕೊಳ್ಳಿ, ಈಗಿಂದನೇ ಓದೋದಕ್ಕೆ ಸ್ಟಾರ್ಟ್ ಮಾಡಿ.